ನಮಸ್ಕಾರ ವೀಕ್ಷಕರೇ, ಆರ್ ನ್ಯೂಸ್ಗೆ ಸ್ವಾಗತ. ನಾನು ಪರ್ವೇಜ್.
ಕುರಿಕಳ್ಳರು ದಡ್ಡಿಗೆ ನುಗ್ಗಿ ಕುರಿಗಳು ಕಳವು ಮಾಡಿದ್ದಾರೆ. ಹೌದು, ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕು ಚಂದರಗಿ ಗ್ರಾಮದಿಂದ ಲೋಕಾಪುರಕ್ಕೆ ಹೋಗುವ ಹೈವೇ ರಸ್ತೆಯಲ್ಲಿ ಇರುವ ಕುರಿ ದಡ್ಡಿಗೆ ಕಳ್ಳರು ನುಗ್ಗಿ ಕುರಿಗಳನ್ನು ಕಳವು ಮಾಡಿದ್ದಾರೆ. ಈ ಒಂದು ದಡ್ಡಿಯಲ್ಲಿ ಆರು ನಾಯಿಗಳು ಇದ್ದರೂ ಬೊಗಳದ ಹಾಗೆ ಮಾಡಿ ದಡ್ಡಿಗೆ ಬರುವ ಮಾರ್ಗದಲ್ಲಿ ಮೂರು ನಿಂಬೆ ಹಣ್ಣ ರಸ್ತೆ ಬದಿಗಿಟ್ಟು ಹೋಗಿದ್ದಾರೆ ಎಂದು ಕುರಿಗಾರರು ಹೇಳುತ್ತಿದ್ದಾರೆ. ಈ ಒಂದು ಪ್ರಕರಣ ತಡವಾಗಿ ಬೆಳಕಿಗೆ ಬಂದಿದೆ. ರಾತ್ರಿ ಎರಡರಿಂದ ಮೂರು ಗಂಟೆ ವೇಳೆಗೆ ಕಳವು ಮಾಡಿದ್ದಾರೆ. ಒಂದು ಟಗರು, ಹತ್ತು ಕುರಿಗಳು, ಒಂದು ಹೊತ್ಮರಿ ಹಾಗೂ ಇನ್ನು ಲೆಕ್ಕ ಸಿಗದೆ ಕುರಿಗಾರರು ಪರದಾಡುವ ಪರಿಸ್ಥಿತಿ ಬಂದಿದೆ. ಅಂದಾಜು ಎರಡರಿಂದ ಮೂರು ಲಕ್ಷ ರೂಪಾಯಿ ಮೌಲ್ಯದ ಕುರಿಗಳು ಕಳವು ಮಾಡಿದ್ದಾರೆ ಎಂದು ಕುರಿಗಾರರು ಹೇಳುತ್ತಿದ್ದಾರೆ. ಹೀಗಾದರೆ ನಾವು ಬದುಕುವುದು ಹೇಗೆ ಎಂದು ಕುರಿಗಾರರು ತಮ್ಮ ಅಳಲನ್ನು ತೋಡಿಕೊಂಡರು. ಇನ್ನು ಕುರಿ ಮಾಲೀಕರು ಸೋಮಪ್ಪ ಗೊಬ್ಬರಗುಂಪಿ, ಬಸಪ್ಪ ಗೊಬ್ಬರಗುಂಪಿ, ಹೂವಪ್ಪ ಹುಗ್ಗಿ, ನಿಂಗಪ್ಪ ಹುಗ್ಗಿ ಎಲ್ಲರೂ ಕೂಡಿಸಿ ಐದುನೂರು ಕುರಿಗಳು ಇವೆ. ಅದರಲ್ಲಿ ಹತ್ತು ಕುರಿ, ಒಂದು ಹೊತ್ತು, ಒಂದು ಟಗರು, ಇನ್ನು ಅನೇಕ ಕುರಿಗಳು ಕಳವು ಆಗಿದೆ. ಈ ಒಂದು ಘಟನೆಯು ಕಡಕೋಳ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. Bureau report, R news Kannada.
ಯಾವಾಗ ಆಗೈತೆ ರೀ?
ನಿನ್ನೆ ಎರಡರಿಂದ ಎರಡೂವರೆ ಒಳಗೆ ಆಗೈತೆ ರೀ ಸರ್.
ಎಷ್ಟು ಕಳವು ಆಗ್ಯಾವ ರೀ?
ಆರು ಬದಕ್ ಕಳು ಹೋಗ್ಯಾವ ರೀ.
ನೀವು ಇದ್ರಿಕಿಲ್ಲ?
ಇದ್ದೀವಿ ರೀ,
ನಾವು ಇದ್ದೀವಿ ಸರ್.
ಹಾಂ
ಆರು ಮಂದಿ ಇದ್ದೀವಿ ರೀ. ನಾಯಿಗಳೂ ಆರು ನಾಯಿ ಇದಾವೆ ರೀ.
ಹಾಂ
ಅಲ್ಲಿ ಲಿಂಬೆ ಹಣ್ಣು ಅತಿ ಹಂಚ್ ಕ್ಯಾಸ ಒಗದ್ ಕ್ಯಾಸು ಮಾಟದಂದಂಗೆ ಮಾಡಿ ಕ್ಯಾಸ್ ನಮ್ಮ ನಾಯಿಗಳೂ ಬೊಗಳ್ದಂಗೆ ಮಾಡ್ಯಾವ ರೀ.
ಹ್ಞೂ
ಅದು ಮನುಷ್ಯರ್ನು ಹೇಳ್ದಂಗೆ ಮಾಡಿ ಕ್ಯಾಸ ಕಳು ಆಗ್ಯದವ್ರಿ.
ಹ್ಞೂ ಹ್ಞೂ
ಎಷ್ಟೊತ್ನ್ಯಾಗ ಆಗೈತಿ?
ಎರಡರಿಂದ ಒಟ್ಟು ಎರಡೂವರೆ ಮೂರು ಗಂಟೆ ಒಳಗೆ ಸರ
ಕಂಪ್ಲೇಂಟ್ ಮಾಡಿರಿ?
ಮಾಡೀವ್ರಿ ಸರ್.
ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಮಾಡಿರಿ?
ಹ್ಞೂ ರೀ, ಇಲ್ಲೇ ಕಡ್ಕೋ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಮಾಡಿದ್ರಿ.
ಯಾವೂರು ನಿಮ್ಮದು?
ಇದ ಚಂದ್ರಗಿರಿ ನಮ್ಮದು. ಕಡ್ಕೋ ನಮ್ಮ ಬೀಗರು ನಮ್ಮ ಕೂಡಿದವ್ರು.
ಹ್ಞೂ
ಎಷ್ಟು ಮಂದಿ ಅದಿರಿ ಕುರಿ ಅದ್ರಾಗ?
ಈಗ ಕುರಿಯಾಗ ನಾವು ಒಟ್ಟ ಏಳು ಮಂದಿ ಕಂಟಿನ್ಯೂ ಇರ್ತೀವಿ.
ಏಳು ಮಂದಿ ಇರ್ತೀವಿ ನಾವು, ಏಳು ಮಂದಿ ಇರ್ತೀವಿ.
ಏಳು ಮಂದಿ ಅಂದ್ರೆ ಕಂಡೀಷನ್ ಇರ್ತದೆ ರೀ ಕುರಿಯಾಗ.
ಅಲ್ಲ, ಈ ಕುರಿಗಳು ಎಷ್ಟು ಮಂದಿ ಅದಾವು?
ನಾ ನಾಲ್ಕು ಮಂದಿ ಇರ್ತೀವಿ.
ಇದ್ರೊಳಗೆ ನಾಲ್ಕು ಮಂದಿ ಅದಾರ ಕುರಿ.
ಹ್ಞೂ ಟೋಟಲ್ ಎಷ್ಟು ಕುರಿಗಳು ಅದಾವೆ ರೀ?
ಒಟ್ಟು ಐದುನೂರು ಬದುಕತ್ರಿ ಟೋಟಲ್.
ಐದುನೂರು. ಅದ್ರೊಳಗೆ ಎಷ್ಟು ಹೋಗ್ಯಾವ ರೀ?
ಅದ್ರೊಳಗೆ ಒಂದು ಹತ್ತು ಹನ್ನೆರಡು ಬದುಕ ಹೋಗ್ಯಾವ್ರಿ.
ಹನ್ನೆರಡು ಬದುಕು.
ಎಷ್ಟು ಕಿಮ್ಮತ್ತು ಆಕೈತೆ ರೀ?
ಕಿಮ್ಮತ್
ಒಂದು ಕುರಿಗೆ ಹದಿನಾಲ್ಕು ಸಾವಿರ ರೀ ಅಂದ್ರಿ.
ಹದಿನಾರು ಸಾವಿರ ಹದಿನೈದು ಸಾವಿರ ಐವತ್ತು ಸಾವಿರ
ಟಗರಿಂದು ಐವತ್ತು ಸಾವಿರ ರೀ. ಕನಾವಡಿ ಟಗರ್ ಇತ್ತು ರೀ, ಐವತ್ತು ಸಾವಿರ ರೀ.
ಹ್ಞೂ ಹ್ಞೂ
ಹೂತ್ ಮರಿ ದೇವ್ರಿಗೆ ಬಿಟ್ಟಿದ್ದು ಎಕರೆ ಕ್ರ್ಯಾಮ್ ಬಿಟ್ಟಿದ್ದು ರೀ. ಅದು ಅದನ್ನೂ ಹೋದಾರ ರೀ.
ಅದನ್ನು ಹೋದಾರ, ದೇವ್ರ ಬಿಟ್ಟದ್ದು ಹೋದಾರ.
ಅದು ಒಂದು ಹತ್ತು ಹನ್ನೊಂದು ಸಾವಿರ ರೂಪಾಯಿ ಕಿಮ್ಮತ್ತು ಇತ್ತು ರೀ.
ಹಾಂ ಸರ್.
ಹ್ಞೂ
ದೇವ್ರ ಬಿಟ್ಟದ ಸಕಾರ ಬಿಟ್ಟಿಲ್ರಿ, ಎಲ್ಲ ಕುಡ್ಸಿ ಹೋದಾರ.
ನೀವು ಮತ್ತು ನಿಮ್ಮ ಸೇಫ್ಟಿ ಸಂಬಂಧ ಏನು ಇಟ್ಕೊಂಡಿದ್ದಿಲ್ಲ?
ನಮಗೇನು ಸೇಫ್ಟಿ
ಏನು ಇಲ್ರಿ ಸರ,
ಏ ಏನು ಸೇಫ್ಟಿ ಇಲ್ಲ ರೀ ನಮಗೆ ಏನು ಭಯ ಇಲ್ಲ ಅಲ್ರಿ ಸರ.
ಇಲ್ರಿ ಸರ್, ನಾವು ಅಡವ್ಯಾಗದಾರ್ರಿ ಸರ್. ಎಲ್ಲಿ ಸೇಫ್ಟಿ ಏನು ಬೇಕ್ರಿ ನಮಗೆ ಸರ್?
ಮತ್ತು ಈಗ ಕುರ್ಗಾರಿಗೆ ಬಂದೂಕ್ ಲೈಸೆನ್ಸ್ ಕೊಟ್ಟಾರ ಸಿದ್ದರಾಮಯ್ಯನವರು.
ಇನ್ನೂ ನಾವು ಅರ್ಜಿ ಹಾಕಿಲ್ಲ ಸರ.
ಅರ್ಜಿ ಐತಲ್ರಿ.
ಇನ್ನು ಮ್ಯಾಗ ಅರ್ಜಿ ಹಾಕ್ಬೇಕು ಅನ್ನೋದು ಐತ್ರಿ ಸರ.
ಹ್ಞೂ
ನಾವು.
ಮತ್ತು ಈ ಸೇಮ್ ಆಗಿದೆ ಸರ. ಈ ಸೇಮ್ ಆಗಂತ್ಲೆ ಅಂತ ಅರ್ಜಿ ಹಾಕ್ಬೇಕಾ ಸರ. ಬಂದೂಕ್ ಮಾತ್ರ ಬೇಕಾ ಬೇಕೇ ಬೇಕಾ ಸರ.
ನನ್ನ ಹೆಸರು ರುದ್ರಪ್ಪ ಗೊಬ್ಬರ ಅಂತಿದ್ರಿ ಸರ್. ನಮ್ಮ ಅಪ್ಪರ ಹೆಸರು ಸೋಮಪ್ಪ ಗೊಬ್ಬರ ಅಂತಾರೆ ಸರ.
ಹ್ಞೂ ಹ್ಞೂ
ಇವ್ರು ನಮ್ಮ ದೊಡ್ಡಪ್ಪ ರೀ ಬಸಪ್ಪ ಗೊಬ್ಬರ ಅಂತಿತ್ತು ಸರ.
ಹ್ಞೂ ಹಾಂ
ನಮ್ಮ ನಮ್ಮ ದೊಡ್ಡಪ್ಪರು ಕುರಿ ಕೂಡಿದ್ರು ಸರ.
ಹ್ಞೂ
ಅದ್ರೊಳಗೆ ರಾತ್ರಿ ಕಳ್ತನ ಆಗ್ಬಿಟ್ಟಾರ ಸರ್ ಕುರಿಗಳು.
ಹ್ಞೂ
ಒಂದು ಇಲ್ಲ ಅಂದ್ರೆ ಒಂದು ಹತ್ತು ಹನ್ನೆರಡು ಬದಕ್ ಕಳ್ತನ ಆಗ್ಬಿಟ್ಟಾರ ಸರ್. ಒಂದು ದೊಡ್ಡ ಟಗರು ಮತ್ತು ಒಂದು ಹುಂತಮರಿ ಒಂದು ಹತ್ತು ಕುರಿ ತ ಕಳ್ತನ ಆಗ್ಬಿಟ್ಟಾರ ಸರ.
ಹ್ಞೂ
ಅದ್ರೊಳಗೆ ಅಂದ್ರೆ ಕಳ್ತನ ಅಂದ್ರೆ ಹಿಂಗಾದ್ರೆ ನಮ್ಗೆ ಕುರುಬರು ಭಾಳ ಹೆಂಗೆ ಆಗ್ಬೇಕು ಸರ.
ಮತ್ತು ಇವೆಲ್ಲ ಹಾನಿ ಆಗಕತ್ತಾವ್ರಿ ಸರ್.
ಹ್ಞೂ
ಇಲ್ಲಿ ಬಾಜೂರು ಹೈವೇ ರೋಡ್ ಐತೆ ಸರ. ತೊಗೊಂಡ್ ಕ್ಯಾಶ್ ಗಾಡಿ ಹಾಕೊಂಡು ಹೋಗ್ಯಾರ, ಹೆಂಗೆ ಹೋಗ್ಯಾರ ಆಮೇಲೆ ಸರ. ತೊಗೊಂಡ್ ಕ್ಯಾಶ್ ಹೋಗ್ಬಿಟ್ರು ರಾತ್ರಿ ಸರ.
ಹೌದಾ?
ಇಷ್ಟು ಬಲ್ಕ ಸರ್.
ಹ್ಞೂ ಹ್ಞೂ
ಇದಕ್ಕಾಗಿ ನಮ್ಗೆ ಏನು ಉಪಯೋಗ ಮಾಡ್ತೀರಿ ನೋಡಿರಿ ಸರ.
ಇಲ್ಲ, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿರಿ?
ಹಾಂ, ಕೊಟ್ಟಿವ್ರಿ ಸರ್.
ಕೊಟ್ಟಿರಿ.